RCB RCB RCB. Yes Guru, finally RCB ಅವರು ಆ ಒಂದು ಎರಡನೇ ಅಕೌಂಟ್ನ ಓಪನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂಥರ ಡಿಮಾರ್ಟ್ ಅಕೌಂಟ್ ಥರ ಆಗ್ಬಿಟ್ಟೈತೆ ನಮ್ಗೆ ಇವಾಗ. ಸೊ ಯಾಕಪ್ಪ ಅಂತಂದರೆ ಮೊದಲನೇ ಗೆಲುವು ಬಂದಿದ್ದು ಪಂಜಾಬ್ ಮೇಲೆ. ಆಫ್ಟರ್ ಕನ್ಸಿಕ್ಯೂಟಿವ್ 5 ಮ್ಯಾಚ್ ಸೋತಿದ್ವಿ ನಾವು. ಸೊ ಒಂಥರ ಅದು ಹೈದರಾಬಾದ್ ಅವ್ರನ್ನ ಕಟ್ಟಾಕಿ ಹೊಡೆದಿದ್ದೀವಿ ಗೊತ್ತಾ ನಾವು. ಒಂಥರ ಖುಷಿ ನಮಗೆ. ನಿನ್ನೆ ಆ್ಯಕ್ಚುಲಿ ಯಾರೋ ಒಬ್ಬ ಫ್ಯಾನ್ಸ್ನ ನೋಡ್ತಾ ಇದ್ದೆ. So one of the best rarest moment, ಒಂದು ಸ್ಟೋನಿಸ್ತು ಚಿಕ್ಕ ಹುಡುಗ ಕುಣಿತಾ ಇದ್ದಿದ್ದು, ಅದು ಬಿಟ್ಟರೆ ನೆಕ್ಸ್ಟು ಶ್ ಅಂತ ಅಂದಿದ್ದು. ಸೊ ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು. ನನಗೆ ಈ ಹೈದರಾಬಾದ್ ಓನರ್ ಕಾವ್ಯ ಅವರು ಇದ್ದಾರೆ ಗೊತ್ತಾ, ಅವ್ರ ಮೇಲೆ ನೋಡಿದ್ರೆ ನನಗೆ ಒಂಥರ ಜಿಗುಪ್ಸೆ ಆಗುತ್ತೆ ಗುರು. ಅಲ್ಲ, ಅಷ್ಟು ಮ್ಯಾಚ್ ಗೆದ್ದಿದ್ದೀರಾ ನೀವು, ಒಂದೇ ಒಂದು ಮ್ಯಾಚ್ನ ನೀವು ಅಷ್ಟು ಪೊಲೈಟಾಗಿ ತೊಗೊಳಕ್ಕಾಗದೆ ನೀವು ಸ್ಯಾಡಾಗಿ ಕೂತಿದ್ದೀರಲ್ಲ ಗುರು. ನನಗೆ ಬೇಜಾರಾಗೋಯ್ತು ಕಾವ್ಯ ಅವ್ರನ್ನ ನೋಡಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೊ ನಿನ್ನೆ RCB bowling ಬಗ್ಗೆ ನಾನೇ ಬೈತಿದ್ದೆ ಗುರು. ಈಗ ನನಗೆ ನೋಡ್ಬಿಟ್ಟು ಆ ಸ್ವಪ್ನಿಲ್ ಸಿಂಗ್ ಎಲ್ಲಿದ್ದೆ ಗುರು ನೀನು? ಸ್ವಪ್ನಿಲ್ ಸಿಂಗ್ ಒಂಥರ ಹಿಡನ್ ಟ್ಯಾಲೆಂಟ್ನ ಎಲ್ಲೋ ಒಂದು ಕಡೆ ಕರ್ಕೊಂಬಂದು ಒಳಗಡೆ ನಿಲ್ಸಿದ್ರು. ಸೊ ಆ್ಯಕ್ಚುಲಿ ಅನ್ಕೊಂತ ಇದ್ದೆ ನಾನು ಮನೋಜ್ ಬಂಡೇಜಿಗೆ ಒಂದು ಚಾನ್ಸ್ ಕೊಡಬೇಕಾಗಿತ್ತು ಅಂತ. Because ಯಾಕಂದ್ರೆ ನಮ್ಮ ಕನ್ನಡಿಗರು ಅವರು ಒಂದು ಚಾನ್ಸ್ ಕೊಟ್ಟಿದ್ರೆ ಅವರು ಒಂದು ಸ್ವಲ್ಪ ನೆಕ್ಸ್ಟ್ ಫ್ಯೂಚರ್ IPL sale ಆಗಿರೋರು ಆ್ಯಂಡ್ ಅವರು ಕೂಡ ಒಂದು ಟೀಮಿಗೆ ಬಂದಿರೋರು ಅಂತ ಒಂದು ಸ್ವಲ್ಪ ಆಸೆ ಇತ್ತು. ಬಟ್ ಎನಿವೇ ಸ್ವಪ್ನಿಲ್ ಸಿಂಗ್ ಒಂಥರ ಮ್ಯಾಜಿಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಕ್ರೂಷಿಯಲ್ 2 ವಿಕೆಟ್, ಒಂದು ಹ್ಯಾನ್ರಿ ಕಲಿಷನ್ ವಿಕೆಟು, ಇನ್ನೊಂದು ಅಭಿಷೇಕ್ ಶರ್ಮಾ ವಿಕೆಟ್ನ ತಕ್ಕೊಟ್ರು. ಸೊ ಒಂಥರ ನಾವು ಬ್ಯಾಕ್ ಇನ್ the game ಒಂಥರ ಎಳ್ಕೊಂಡ್ ಬಂದ್ಬಿಟ್ವಿ ಅಂತಲೇ ಅನ್ಕೊಬೋದು. ಸೊ ಒಂಥರ ನಿನ್ನೆ ಮ್ಯಾಚ್ ನೀವು ನೋಡ್ತಾ ಇದ್ರೆ ಎಕ್ಸೆಪ್ಟ್ ವಿರಾಟ್ ಕೊಹ್ಲಿ ಇನ್ನಿಂಗ್ಸು ಮಿಕ್ಕಿದೆಲ್ಲ ಪಾಸಿಟಿವ್ ಸೈನ್ಸ್ RCB ಇದ್ದಿದ್ದು. Because ಒಂದು ಕಡೆ ಓಪನಿಂಗಲ್ಲಿ ಇಬ್ಬರು ಚೆನ್ನಾಗಿ ಆಡ್ತಿರ್ತಾರೆ. ಯಾರು ವಿರಾಟ್ ಕೊಹ್ಲಿ ಅವರು ಒಂದು ಒಳ್ಳೆ ಸ್ಟ್ರೈಕ್ ರೇಟ್ ಇರುತ್ತೆ ಗುರು, 150 ಸ್ಟ್ರೈಕ್ ರೇಟ್ ಇರುತ್ತೆ ಅಷ್ಟು. ಆ್ಯಕ್ಚುಲಿ 18 ಬಾಲ್ಸಲ್ಲಿ 150 ಸ್ಟ್ರೈಕ್ ರೇಟ್ ಇರುತ್ತೆ, 32 30 ಸಮಥಿಂಗ್ ರನ್ಸ್ ಏನೋ ಮಾಡಿರ್ತಾರೆ ಅವರು. ಬಟ್ ಆಫ್ಟರ್ that ಇನ್ನೂ 19-20 ಬಾಲ್ಸ್ಗೆ ಅವ್ರು ಬರೀ ಹೊಡಿಯೋದು 10 ರನ್ಸ್ ಅಷ್ಟೇ. ಅದು ಮೇ ಬಿ ಪಿಚ್ ಸ್ಲೋ ಆಯಿತು ಅಂತ ಹೇಳ್ತಾರೆ. But anyways Virat Kohli slow inning start ಮಾಡಿದ್ರಿಂದ ಇನ್ನೊಂದು 10-20 ರನ್ಸ್ ಶಾರ್ಟ್ ಆಯಿತು ಅಂತ ಅನ್ನಿಸ್ತು ನನ್ನ ಪ್ರಕಾರ. Because ನಮ್ಮ ಬೌಲಿಂಗ್ ಮೇಲೆ ನನಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ. ಯಾಕಂದರೆ ಆ ರೇಂಜಿಗೆ ಹೈದರಾಬಾದ್ ಅವ್ರ ಬ್ಯಾಟಿಂಗ್ ಸ್ಟ್ರಾಂಗ್ ಇದಿರ್ಬೋದು. ಎಸ್ಪೆಷಲಿ ಹೈದರಾಬಾದ್ ಪಿಚ್ ಅಂತಂದರೆ ಫ್ಲಾಟ್ ಪಿಚ್ ಅಂತಲೇ ಹೇಳ್ಬೋದು. ಸೊ ಒಂಥರ ನಾಯಿ ಹೊಡೆದಂಗೆ ಹೊಡಿತಾರೆ. ಇವನೇ ನಮ್ಮದು 15 ಓವರ್ 20 ಅಲ್ಲಿ ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ಏನು ಗೊತ್ತಾ ಹೈದರಾಬಾದ್ ಅವ್ರದ್ದು, 206 ರನ್ನ 15 ಓವರ್ಗೆ ಮುಗಿಸ್ಬಿಡ್ತಾರೆ, 16 ಓವರ್ಗೆ ಮುಗಿಸ್ಬಿಡ್ತಾರೆ ಅಂತ. ಬಟ್ ಎನಿವೇಸ್ ನಮ್ಮ RCB ತಂಡ ಬೌಲಿಂಗ್ ಲೈನಪ್ ನೀಟಾಗಿ ಕಟ್ಟಾಕೊಂಡು ಮೊದಲನೇದಾಗಿ will Jackson ಬ್ಯಾಟಿಂಗಲ್ಲಿ ಕಮಾಲ್ ಮಾಡೋಕ್ಕಾಗಿಲ್ಲ ಪಾಪ. ಅವರು ಹೊಡಿಯೋಕೆ ಎಲ್ಲ ಬಾಲ್ ಹೊಡಿಯೋಕೆ ನೋಡಿದ್ರು ಔಟ್ ಆಗಿಬಿಟ್ರು. ಬಟ್ ಮೊದಲನೇ ಓವರಲ್ಲೇನೆ ಟ್ರೆವಿಸ್ ಹೆಡ್, ಡೇಂಜರಸ್ ಟ್ರೆವಿಸ್ ಹೆಡ್ನ ವಿಕೆಟ್ ತಗೊಂಡ್ಬಿಟ್ರು. ಸೊ ಅಲ್ಲಿ ನಮ್ಮದು ಅವ್ರಿಗೆ ಬ್ಯಾಕ್ ಫುಟ್ ಆಗಿದೆ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಬಟ್ ಅದಾದಮೇಲೆ ಇನ್ನಿಂಗ್ಸ್ನ ಒಳ್ಳೆ ಚೆನ್ನಾಗಿ ಇನ್ನಿಂಗ್ಸ್ನ ಪ್ರಾರಂಭ ಮಾಡ್ತಾ ಇದ್ರು ಅಭಿಷೇಕ್ ಶರ್ಮಾ ಹಾಗೂ ಮಾಕ್ರಮ್ ಅವರು ಇಬ್ಬರು ಜೊತೆಗೆ ಸೇರ್ಕೊಂತಾರೆ. ಸೊ ಹೆಚ್ಚು ಕಮ್ಮಿ 12 ಬಾಲ್ಗೆ 30 ರನ್ ಹೊಡಿತಾರೆ ಗುರು ಅಭಿಷೇಕ್ ಶರ್ಮಾ. ಒಂಥರ ಯುವರಾಜ್ ಸಿಂಗ್ ಥರನೇ ಅನ್ಕೊಳ್ಳಿ ಅವರು, ಸ್ವಲ್ಪ ಅವರ ಶಿಷ್ಯನೇ ಅಂತಲೇ ಹೇಳ್ಬೋದು, ಯುವರಾಜ್ ಸಿಂಗ್ ಶಿಷ್ಯನೇ ಅಭಿಷೇಕ್ ಶರ್ಮಾ ಅವರು. ಸೊ ಅವರು ಕೂಡ ತುಂಬ ಟ್ರೈನ್ ಮಾಡಿದ್ದಾರೆ. ಬಟ್ ಯಶ್ ದಯಾಲ್ ಅವರು ಬಂದು ಅವ್ರ ವಿಕೆಟ್ನ ತಕ್ಕೊಡ್ತಾರೆ. ಸೊ ಅಲ್ಲಿಗೆ ಎರಡನೇ ವಿಕೆಟ್ ಫಾಲ್ ಆಗುತ್ತೆ. ಸೊ ಅಲ್ಲಿಂದ ಸ್ವಲ್ಪ ಏನಾಗುತ್ತೆ, ಪ್ರೆಷರ್ ಬಿಲ್ಡ್ ಆಗುತ್ತೆ. ಯಾಕಂದರೆ ಚೇಸ್ ಮಾಡ್ತಾ ಇರೋದು ಓಪನಿಂಗ್ ಬ್ಯಾಟಿಂಗಲ್ಲಿ ಬಂದ್ಬಿಟ್ಟು ಯಾರು 250 ಪ್ಲಸ್ 220 200 ಪ್ಲಸ್ನ ಹೊಡಿತಾರೆ. ಬಟ್ ಚೇಸಿಂಗ್ ಮಾಡ್ಬೇಕಾದ್ರೆ ಸಖತ್ ಪ್ರೆಷರ್ ಇರುತ್ತೆ ಅಂತ ನಿನ್ನೆ RCB bowling ಅವರು ಆಗ್ತಾ ಇದ್ದಾರೆ. ಒಂದ್ ಕಡೆ ಅವರು ಎದುರುಬಿಟ್ರು ಅಂತಾನೆ ಅನ್ಬೋದು. ಸೊ ಒಟ್ನಲ್ಲಿ ಪವರ್ ಪ್ಲೇ ಮುಗಿಯೋಸಲ್ಲೇ 4 ವಿಕೆಟ್ನ ಕಳ್ಕೊಂಡ್ಬಿಡ್ತಾರೆ. ಸೊ ನಾವು ಆಗಲೇ ಅನ್ಕೊಂಡು ಹೆಚ್ಚು ಕಮ್ಮಿ ನಮ್ದು ಫಿಕ್ಸು ಜಯಗುರು ಅಂತ. ಬಟ್ ಎಲ್ಲೋ ಒಂದು ಕಡೆ ಪ್ಯಾಟ್ ಕ್ಯುಮಿನ್ಸ್ ಅವರು ಮತ್ತೆ ಶಹಬಾಜ್ ಅಹಮದ್ ಅವರು ಇಬ್ಬರು ಒಂದು ಪಾರ್ಟ್ನರ್ಶಿಪ್ನ ಕೊಡ್ತಾರೆ. ಪ್ಯಾಟ್ ಕ್ಯುಮಿನ್ಸ್ ಆಡ್ತಿದ್ದಂಥ ಆಟ ನೋಡಿ ನನಗೂ ಸ್ವಲ್ಪ ಭಯ ಆಯಿತು, ಏನು ಗುರು ಇವ್ರು ವಿನ್ಗಿನ್ ಮಾಡಿಸ್ಬಿಡ್ತಾರ ಅಂತ. ಬಟ್ ಅವ್ರನ್ನೂ ಒಂದು 30 ರನ್ಗೆ 40 ರನ್ಗೆ ಔಟ್ ಕಟ್ ಹಾಕ್ತಾರೆ. ಬಟ್ ಆಫ್ಟರ್ that ಯಾರ್ದು ಹೈಯೆಸ್ಟ್ ಸ್ಕೋರ್ ಬಂದಿರಲ್ಲ, ಶಹಬಾಜ್ ಅಹಮದ್ 40 ರನ್ ಹೊಡಿತಾರೆ ಅಷ್ಟೇ. ಬಟ್ ಎನಿವೇಸ್ ಗೈಸ್, ನಿನ್ನೆ ಅಂತೂ ರಜತ್ ಪಾಟಿದಾರ್ಗೊಂದು ಕ್ರೆಡಿಟ್ ಕೊಡಲೇಬೇಕು. ಏನು ಗುರು ಆ ಯಂಗ್ಸ್ಟರು ಬರೀ 20 ಬಾಲ್ಗೆ ಹಾಫ್ ಸೆಂಚುರಿ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಅದು ಔಟ್ ಆಗಿದ್ದು ಕೂಡ ಅನ್ಲಕ್ಕಿ ಡಿಸ್ಮಿಸಲ್ ಅಂತಾನೆ ಹೇಳ್ಬೋದು. ನೋ ಶಾಟ್ ಲುಕ್ ಹೊಡಿತಾರೆ, ಒಂದು ಫ್ಲಿಕ್ ಮಾಡ್ತಾರೆ ಒಂದೇ ಸತಿ ವಿರಾಟ್ ಕೊಹ್ಲಿ ಶಾಟ್ ತರನೇ. ಬಟ್ ಅದೇನಾಗುತ್ತೆ, ಡೈರೆಕ್ಟ್ ಕೈಗೆ ಹೋಗುತ್ತೆ. ಬಟ್ ಅದು ಅನ್ಲಕ್ಕಿ ಡಿಸ್ಮಿಸಲ್, ಏನೂ ಮಾಡೋಕ್ಕಾಗಲ್ಲ. ಫೀಲ್ಡ್ ಪ್ಲೇಸ್ಮೆಂಟ್ ಚೆನ್ನಾಗಿತ್ತು, ಅದು ಬೌಲಿಂಗ್ ಚೆನ್ನಾಗಿತ್ತು ಅಂತ ನಾನು ಹೇಳ್ತಲ್ಲ, ಬಟ್ ಲಕ್ ಇತ್ತು, ಫೀಲ್ಡಿಂಗ್ ಪ್ಲೇಸ್ಮೆಂಟಲ್ಲಿ ಇತ್ತು. ಸೊ ಅಲ್ಲಿಗೆ ಹೋಗಿ ಕೈಗೆ ಕಚ್ಕೊಂತು. ಬಟ್ ಎನಿವೇಸ್ ರಜತ್ ಪಾಟಿದಾರ್ ಒಂಥರ ಮಿನಿ AB de Villiers ಥರನೇ ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಟೋಟಲ್ ಆಗಿ ನಮ್ಮದು 206 ರನ್ ಆಗುತ್ತೆ. ಅದು ಒಂದು ಯಾರಪ್ಪ ಅಂದ್ರೆ ಸ್ವಪ್ನಿಲ್ ಸಿಂಗ್ ಹೊಡೆಯೋ ಒಂದು 6 ಒಂದು 4 ಇಂದ ಲಾಸ್ಟ್ ಓವರಲ್ಲಿ 206 ರನ್ ಆಗುತ್ತೆ. ಬಟ್ ಕ್ಯಾಮ್ರಾನ್ ಗ್ರೀನ್ ಕೂಡ ಒಂದು ಕೆಮಿಯೋ ಮಾಡ್ತಾರೆ, 30 ರನ್ ಕೂಡ ಹೊಡಿತಾರೆ, ಒಂದು ಫಾಸ್ಟ್ ಇನ್ನಿಂಗ್ಸ್ ಆಡ್ತಾರೆ. ಸೊ ಒಟ್ಟಿನಲ್ಲಿ RCB team ನಿನ್ನೆ ಅಂತೂ ವಿರಾಟ್ ಕೊಹ್ಲಿ ಮುಖದಲ್ಲಿ ಒಂದು ಖುಷಿ ಕಾಣಿಸ್ತಿತ್ತು. ನನಗೆ ಆಕ್ಚುಲಿ ತುಂಬಾ ಖುಷಿ ಆಯಿತು. ವಿರಾಟ್ ಕೊಹ್ಲಿ ಎಕ್ಸೆಪ್ಟ್ ಅದು ಇನ್ನಿಂಗ್ಸ್ ಬಿಟ್ಬಿಟ್ರೆ, ಬಟ್ ಅವ್ರ ಮುಖದಲ್ಲಿ ನೋಡೋ ಖುಷಿನೇ ನಂಗೆ ಒಂಥರ ಖುಷಿ ಅನ್ಸುತ್ತೆ ಗುರು. ಎನಿವೇಸ್ ಅವರು ಈ ಸತಿ ಡಿಸರ್ವ್ ಆಗಿದ್ರು ಟ್ರೋಫಿಗೆ, ಬಟ್ ಏನೂ ಮಾಡೋಕ್ಕಾಗಲ್ಲ ಗೈಸ್, ಲಕ್ಕಿಲ್ಲ. ಸೊ ಒಂದು ಕಡೆ ಬ್ಯಾಟಿಂಗ್ ಕ್ಲಿಕ್ ಆದರೆ ಬೌಲಿಂಗ್ ಕ್ಲಿಕ್ ಆಗಲ್ಲ, ಬೌಲಿಂಗ್ ಕ್ಲಿಕ್ ಆದರೆ ಫೀಲ್ಡಿಂಗ್ ಕ್ಲಿಕ್ ಆಗಲ್ಲ. ಬಟ್ ಈಗೆಲ್ಲ ಕೂಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಬ್ಯಾಟಿಂಗಲ್ಲೂ 200 ಪ್ಲಸ್ನ ಮಾಡಿದ್ದಾರೆ ಆ್ಯಂಡ್ ಬೌಲಿಂಗಲ್ಲಿ 170ಗೆ ಅವ್ರನ್ನ ಕಟ್ ಹಾಕಿದ್ದಾರೆ. ಬಟ್ ನೆಕ್ಸ್ಟ್ ಬರುವಂಥ ಮ್ಯಾಚಸ್ನ ಎಲ್ಲ ಗೆಲ್ಲಬೇಕಾಗುತ್ತೆ. ಸೊ ನೋಡಬೇಕಾಗುತ್ತೆ RCB ಅವ್ರಿಗೆ ಯಾವ ಥರ ಕ್ಯಾಲ್ಕುಲೇಷನ್ ಇರುತ್ತೆ ಅಂತ. Because ನಮ್ದು RCB ಅವ್ರು ಒಂದು ಏನಪ್ಪ ಅಂತಂದರೆ ಎಲ್ಲ ಟೈಮಲ್ಲೂ ನಾವು ಕ್ಯಾಲ್ಕುಲೇಟ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಈ ಸತಿ ನೋಡೋಣ ಗೈಸ್ ಏನಾಗುತ್ತೆ ಅಂತ. ಬಟ್ ಏನಪ್ಪ ಅಂತಂದರೆ ಬೇರೆ ಮ್ಯಾಚಸ್ ಮೇಲೂ ನಾವು ಡಿಪೆಂಡ್ ಆಗಿರ್ತೀವಿ. ಇನ್ ಕೇಸ್ ನಾವೇನಾದರೂ ಗೆಲ್ಲಬೇಕು ಅಂತಂದರೆ ಓನ್ಲಿ ರಾಜಸ್ಥಾನ, ಕೋಲ್ಕತ್ತಾ ಮತ್ತು ಹೈದರಾಬಾದ್ ಅವರು ಇರೋಬ್ಬರೋ ಮ್ಯಾಚೆಲ್ಲ ಗೆಲ್ಲಬೇಕಾಗುತ್ತೆ. ಇನ್ನು ಮಿಕ್ಕಿದವರು ಎಲ್ಲ ಮ್ಯಾಚಸ್ ಸೋಲ್ಬೇಕಾಗುತ್ತೆ. ನಾವು ಇನ್ನು 4 ಮ್ಯಾಚ್ ಉಳ್ಕೊಂಡಿದೆ, ಆ 4 ಮ್ಯಾಚ್ ಕೂಡ ಗೆಲ್ಲಬೇಕಾಗುತ್ತೆ. ಬಟ್ ಎನಿವೇಸ್ it's impossible, ನಾವು ಗೆಲ್ಬೋದು, ಇಂಪಾಸಿಬಲ್ ಏನಿಲ್ಲ. ಬಟ್ ಬೇರೆಯವ್ರು ಸೋಲ್ಬೇಕು ಅನ್ಕೊಳ್ಳೋದು ಅದು ಲಕ್ ಇರಬೇಕಷ್ಟೇ. ಸೊ ನೋಡೋಣ ಗೈಸ್ ಏನಾಗುತ್ತೆ ಅಂತ. ಈ ಸತಿ IPL ಅಂತೂ ಒಂಥರ ನಮ್ದು ಹೆಚ್ಚು ಕಮ್ಮಿ ಅರ್ಧ ಮುಗ್ದೋಗ್ಬಿಟ್ಟಿದೆ, ಮುಕ್ಕಾಲ್ ಭಾಗ ನೆನ್ನೆ ಮುಗಿದೋಗಿತ್ತು. ಬಟ್ ಇವತ್ತು ನೆನ್ನೆ ಗೆದ್ದಿರೋದ್ರಿಂದ ಒಂದು ಹೋಪ್ಸ್ ಅಂತ ಕೊಟ್ಟಿದ್ದಾರೆ. ಬಟ್ ನನಗಂತೂ ಒಂದು ಎಂಟರ್ಟೈನ್ ಕ್ರಿಕೆಟ್ ಆಡಬೇಕಾಗಿತ್ತು RCB, ನೆನ್ನೆ ಅದು ಮಾಡಿಕೊಟ್ಟಿದ್ದಾರೆ. ಎಕ್ಸ್ಪೆಕ್ಟ್ ಬ್ಯಾಟಿಂಗಲ್ಲಿ ನನಗೆ ಅಷ್ಟು ಸ್ವಲ್ಪ ಮಜಾ ಬರ್ತಾ ಇರಲಿಲ್ಲ, ಬಟ್ ಬೌಲಿಂಗಲ್ಲಿ ಸಖತ್ತಾಗಿ ತಂದ್ಕೊಟ್ರು ಅಂತಲೇ ಹೇಳ್ಬೋದು. ಸೊ ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ RCB ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.